ಶ್ರೀರಾಮನವಮಿಯ ಸಂಭ್ರಮದಲ್ಲಿ ದೇವಾಲಯ ನವೀಕರಣಕ್ಕೆ ಕೊಡುಗೆ ನೀಡಿದ ಪುಟ್ಟು ಆಂಜಿನಪ್ಪ. ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕದಾಸರಹಳ್ಳಿಯ ಬ್ಯಾಟರಾಯಸ್ವಾಮಿ ದೇವಾಲಯದಲ್ಲಿ ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮಗಳು ಜರುಗಿದವು. ನಂತರದಲ್ಲಿ ದೇವಾಲಯದ ಮುಂಭಾಗವಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ದರ್ಶನ ಪಡೆದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರು ಆ ದೇವಾಲಯದ ನವೀಕರಣ ಕಾರ್ಯಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಗಳ ಚೆಕ್ ಅನ್ನು ದೇವಾಲಯ ಅಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷ ಬ್ಯಾಟರಾಯ ಶೆಟ್ಟಿ ಅವರಿಗೆ ಹಸ್ತಾಂತರಿಸಿದರು.
ಏನಪ್ಪಣ್ಣ ಕೈ ಹಾಕಿ.
ಹೆಸರುಬೇಳೆ ಪಾನಕ ಮತ್ತು ಮಜ್ಜಿಗೆ ಸೇವನದೊಂದಿಗೆ ಹಬ್ಬದ ಶುಭಾಶಯಗಳನ್ನು ಹಂಚಿಕೊಂಡ ಪುಟ್ಟು ಆಂಜಿನಪ್ಪ ಅವರು
ಅಣ್ಣ, ಬರ್ಬೇಕಲ್ಲ, ಟೈಮ್ ನೋಡ್ಕೊಂಡು ವಿಜಯಪುರದಿಂದ ಬಂದಿದ್ದು.
ಬಳಿಕ ಚೀಮಂಗಲ ಗ್ರಾಮದಲ್ಲಿ ಶ್ರೀ ಕೋದಂಡ ರಾಮಸ್ವಾಮಿಯ ಹದಿನಾರನೇ ವಾರ್ಷಿಕೋತ್ಸವ ಹಾಗೂ ಶ್ರೀ ಸೀತಾ ಲಕ್ಷ್ಮಣ ಹನುಮಂತ ಸಮೇತ ಪುನರ್ ಪ್ರಾಣ ಪ್ರತಿಷ್ಠಾಪನಾ ದೇವಾಲಯದಲ್ಲಿ ದರ್ಶನ ಪಡೆದು ಪೂಜೆ ಸಲ್ಲಿಸಿದರು. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಮಾತನಾಡಿ, ಪ್ರಭು ಶ್ರೀರಾಮನ ರಾಮನವಮಿ ಎಂದರೆ ಸತ್ಯ ಮತ್ತು ಧರ್ಮದ ಗೆಲುವಿನ ಸಂಕೇತ. ರಾಮನ ಬಂಟನಾಗಿ ಪ್ರತಿಕ್ಷಣವೂ ರಾಮನೊಂದಿಗೆ ನಡೆದು ಎಲ್ಲಾ ಸಂಕಷ್ಟಗಳಲ್ಲಿ ಜೊತೆಗಿದ್ದ ಆಂಜನೇಯನಿಗೆ ಈ ಹಬ್ಬದಂದು ವಿಶೇಷ ಪೂಜೆ ಸಲ್ಲಿಸುತ್ತಿರುವುದು ಭಕ್ತರ ನಿಷ್ಠೆಯ ಪ್ರಭಾವವಾಗಿದೆ. ಇದೇ ಕಾರಣಕ್ಕೆ ಇಂದು ರಾಮನವಮಿಯ ಸಂದರ್ಭದಲ್ಲಿ ನಾನು ಶ್ರೀ ಆಂಜನೇಯ ಸ್ವಾಮಿ ದೇವಾಲಯವನ್ನು ಮರು ನವೀಕರಣಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಗಳ ಸಹಾಯಧನ ಹಸ್ತಾಂತರಿಸಿದ್ದೇನೆ. ಈ ಹಿಂದೆ ನೀಡಿದ ಮಾತಿಗೆ ನಿಲ್ಲುವುದು ನನ್ನ ಧರ್ಮ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕೆಎಂಎಫ್ ಶ್ರೀನಿವಾಸ್, ಬ್ಯಾಟರಾಯ್ ಶೆಟ್ಟಿ, ರಾಜ್ಕುಮಾರ್, ತುಮ್ನಳ್ಳಿ ವೆಂಕಟೇಶ್, ಬೂದಾಳ ವರದರಾಜ್, ಮಳಮಾಚನಹಳ್ಳಿ ಮುನಿರಾಜ್, ದೊಡ್ಡದಾಸರಳ್ಳಿ ದೇವರಾಜ್, ಬಳುವನಹಳ್ಳಿ ಮೂರ್ತಿ, ಚಿಕ್ಕದಾಸರಳ್ಳಿ ಶಿವು ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಇವತ್ತು ದೇಶಾದ್ಯಂತ ಶ್ರೀರಾಮನವಮಿ ಹಬ್ಬನ ನಾವೆಲ್ಲ ಆಚರಣೆ ಮಾಡ್ತಾ ಇರೋಂಥದ್ದು. ಹಿಂದೂಗಳ ಪರಮೋಚ್ಚ ದೇವರು. ನಾವೆಲ್ಲರೂ ಸಹ ಒಂದು ಭಕ್ತಿ ಭಾವದಿಂದ ನಮ್ಮ ತಂದೆ ತಾಯಿ ರೂಪದಲ್ಲಿ ದೇವರು ಅಂತ ತಿಳ್ಕೊಂಡಾಗ ರಾಮನ ಜಪ ಮಾಡಿ ರಾಮನ ಒಂದು ಆರಾಧನೆ ಮಾಡ್ತಾ ಇದ್ದಂಥದ್ದು ಹಿಂದಿನಿಂದನೂ ಸಹ ನಮಗೆ ಮಾಡಿಕೊಂಡು ಕೇಳಿಕೊಂಡು ಬಂದಿರೋಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಶ್ರೀರಾಮರ ಹುಟ್ಟಿದ ದಿನ ಬಹಳ ವಿಶೇಷವಾಗಿ ಶ್ರೀರಾಮನಿಗಿಂತ ವಿಶಿಷ್ಟವಾಗಿ ವಿಭಿನ್ನವಾಗಿ ಪ್ರತಿ ಗ್ರಾಮದಲ್ಲೂ ಸಹ ದೇಶಾದ್ಯಂತ ಆಂಜನೇಯನ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳು ಇವತ್ತಿನ ದಿನ ಹಬ್ಬದ ರೀತಿ ವಾತಾವರಣ ಸೃಷ್ಟಿ ಮಾಡಿ ಈ ಒಂದು ಶ್ರೀರಾಮನವಮಿನ ಆಚರಣೆ ಮಾಡೋಂಥದ್ದು ಬಹಳ ವಿಶೇಷ. ಯಾಕಂದರೆ ರಾಮನ ಬಂಟ ಹನುಮ ಪ್ರತಿಯೊಂದು ವಿಚಾರದಲ್ಲೂ ಸಹ ಶ್ರೀರಾಮನಿಗೆ ಎಲ್ಲ ಕೆಲಸ ಕಾರ್ಯಗಳು ಸಹ ಒಂದು ಅವರ ಭಾಗವಾಗಿ ಅವರ ಕಷ್ಟಕ್ಕೆ ಸುಖದಲ್ಲಿ ಪಾಲ್ದಾರನಾಗಿ ಸಹೋದರನಿಗಿಂತ ಹೆಚ್ಚಾಗಿ ಒಂದು ನಿಷ್ಠೆಯನ್ನು ತೋರಿದಂಥವನು ಆಂಜನೇಯ. ಅವನ ಬಲ, ಅವನ ಶಕ್ತಿ ನಾವು ಎಷ್ಟು ವರ್ಣನೆ ಮಾಡಿದ್ರು ಸಹ ಪುರಾಣಗಳಲ್ಲಿ ಅದಕ್ಕೆ ಅನನ್ಯ, ಅದನ್ನು ವರ್ಣಾತೀತ. ಆ ನಿಟ್ಟಿನಲ್ಲಿ ಹಿಂದೂ ಪ್ರಧಾನವಾದಂಥ ನಮ್ಮ ದೇಶದಲ್ಲಿ ಈ ದೇವರುಗಳನ್ನು ನಂಬಂಥದ್ದು, ಅವರ ಗುಣಗಾನ ಮಾಡೋಂಥದ್ದು ನಮ್ಮ ಇಂದಿನ ಪೀಳಿಗೆಗೆ ನಮ್ಮ ಪರಂಪರೆನ, ನಮ್ಮ ಒಂದು ಏನಿದೆ ಆಚಾರ ವಿಶಿ ವೈಶಿಷ್ಟ್ಯಗಳನ್ನ ಹೇಳೋಂಥದ್ದು.
ದೇವರಾಜು ಅನ್ಪಕ್ಕದ.
ಈ ರೀತಿ ಹಬ್ಬ ಹರಿದಿನಗಳಲ್ಲಿ ಅವರ ಒಂದು ಸನ್ ಸತ್ಕಾರ್ಯಗಳನ್ನೆಲ್ಲ ಪ್ರಚಾರ ಮಾಡೋಂಥದ್ದು, ಸನ್ಮಾರ್ಗದಲ್ಲಿ ಎಲ್ಲರೂ ಸಹ ಒಗ್ಗಟ್ಟಾಗಿ ಹೋಗೋಂಥದ್ದು, ಮಾನವೀಯ ಗುಣಗಳನ್ನ ನಾವು ಅನುಸರಿಸೋಂಥದ್ದು ಆಗಬೇಕು ಅಂತೇಳಿ ಈ ಒಂದು ಹಬ್ಬಗಳ ಒಂದು ಪ್ರತೀತಿಯಾಗಿ ಮೂಡಿ ಬಂದಿರೋಂಥದ್ದು. ಆ ನಿಟ್ಟಿನಲ್ಲಿ ತಾಲೂಕಿನ ಎಲ್ಲ ಜನತೆಗೂ ಸಹ ಶ್ರೀರಾಮನವಮಿಯ ಶುಭಾಶಯಗಳನ್ನು ತಿಳಿಸಿ, ಕಳೆದ ಜಾತ್ರಾ ಮಹೋತ್ಸವದಲ್ಲಿ ನಮ್ಮ ಎಲ್ಲ ಬ್ಯಾಟರಾಯ ಶೆಟ್ಟರ್ ಆದಿಯಾಗಿ ಎಲ್ಲ ಮುಖಂಡರುಗಳು ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತಾ ಇದ್ವಿ. ಇದರಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಮೇಲ್ಛಾವಣಿ ಕಾಂಕ್ರೀಟ್ ಮಾಡೋಂಥದ್ದು ಆಗ್ತಾ ಇದೆ. ಅದಕ್ಕೆ ತಾವು ಏನು ಅದಕ್ಕೊಂದಷ್ಟು ಒಪ್ಪಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ಲೇಬರ್ ಒಪ್ಸಿದ್ದೀವಿ.
ಸೇವೆ ಸೇವೆ.
ಅದಕ್ಕೆ ತಾವು ಏನಾದರೂ ಮನಸ್ಸು ಮಾಡ್ಬೋದು ಅಂದಾಗ ಸರಿ ಅಂತೇಳಿ ದೇವರ ಒಂದು ಅನುಗ್ರಹ ನಮಗೂ ಸೇವೆ ಮಾಡೋದಕ್ಕೆ ಅವಕಾಶ ಆದಂಗೆ ಆಗ್ತದೆ. ಅದ್ರ ವೆಚ್ಚನ ನಾವು ಭರಿಸ್ತೀವಿ ಅಂತೇಳಿ ಇವತ್ತು ಕಮಿಟಿಗೆ ನಮ್ಮ ಮುಖಂಡರ ಸಮೇತ ಎಲ್ಲರೂ ಸಹ ನಾವು ಇವತ್ತು ಪಾಲ್ಗೊಂಡು ದೇವರ ಕೃಪೆಯನ್ನು ಸಹ ಪಡ್ಕೊಂಡು, ದೇವರ ಆಶೀರ್ವಾದ ಪಡ್ಕೊಂಡು ಇವತ್ತು ಚೆಕ್ಕನ್ನು ಕೊಟ್ಟಿರುವಂಥದ್ದು. ಈ ಒಂದು ಮಹತ್ ಕಾರ್ಯ ಆಗಲಿ, ಎಲ್ಲ ಭಕ್ತಾದಿಗಳಿಗೂ ದೇವಸ್ಥಾನ ಸಮರ್ಪಣೆ ಆಗಿ ದೇವರು ಎಲ್ರಿಗೂ ಆಶೀರ್ವಾದಿಸಲಿ. ಬ್ಯಾಟರಾಯ ಸ್ವಾಮಿ ಸನ್ನಿಧಾನದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇರುವಂಥದ್ದು. ವಿಶಿಷ್ಟವಾಗಿ ಇಲ್ಲಿನ ಹಿರಿಯರೆಲ್ಲರೂ ಸೇರಿ ದೇವಸ್ಥಾನದ ಕೆಲಸಗಳನ್ನ ಬಹಳ ಅಚ್ಚುಕಟ್ಟಾಗಿ ತಮ್ಮ ಮನೆ ಕೆಲಸದ ರೀತಿ ಮಾಡ್ತಾ ಇರೋಂಥದ್ದು ಸಹ ಒಂದು ಜವಾಬ್ದಾರಿಯಾಗಿ ನಮಗೆ ಕಾಣ್ತಾ ಇದೆ. ಹಂಗಾಗಿ ಅವರೆಲ್ರಿಗೂ ಸಹ ಒಳ್ಳೆಯದಾಗಲಿ, ಎಲ್ರಿಗೂ ಶುಭ ಕೋರಿ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
ಇದು ಕೂಡ ಇವತ್ತೇನು ನಿಮಗೆಲ್ಲ ಗೊತ್ತಿದೆ, ಶ್ರೀರಾಮನವಮಿ ಹಬ್ಬ ಇದೆ. ಇವತ್ತು ಶ್ರೀರಾಮ ಈ ದೇಶದ ಒಂದು ಆದರ್ಶ ಪುರುಷ. ಯಾಕಂದರೆ ಇವತ್ತಿನ ಕಾಲಕ್ಕೆ ಆ ಶ್ರೀರಾಮನ ಆದರ್ಶಗಳು ಬಹುಶಃ ನಮ್ಮ ನಮ್ಮೆಲ್ಲರಿಗೂ ಬೇಕಾಗಿದೆ. ಹೀಗಾಗಿ ನಾನು ಈ ಸಂದರ್ಭದಲ್ಲಿ ಎಲ್ಲ ಜನತೆ ಕೂಡ ಶ್ರೀರಾಮನ ಹಬ್ಬದ ಶುಭಾಶಯಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ.